Hi hello ನಮಸ್ಕಾರ, welcome back to Puttuchonu Channel. So ಎಲ್ಲರೂ ಹೆಂಗಿದ್ದೀರಾ? ಸೂಪರ್ ಆಗಿದ್ದೀರಾ ಅನ್ಕೊಂತೀನಿ. ಸೊ ಒಂದು ಕ್ವಿಕ್ ಆಗಿ ಒಂದು ಚಿಕ್ಕದಾಗಿ ಟ್ರಿಪ್ ಪ್ಲಾ ಟ್ರಿಪ್ ಅಲ್ಲ ಇದು, ಸುಮ್ಮನೆ ಒಂದು ಬ್ರೇಕ್ಫಾಸ್ಟ್ ಡ್ರೈವ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅದು ಎಲ್ಲಿ ಅಂತ ಕೇಳಿದ್ರೆ ತಮ್ನೇಲ್ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ ಎಲ್ಲಿ ಅಂತ. ಸೊ ಇವಾಗ ತುಂಬಾನೇ ಫೇಮಸ್ ಇದೆ ಸದ್ಯಕ್ಕೆ. ಅದು ಎಲ್ಲಿ ಅಂದ್ರೆ ಬಿಡದಿಗೆ ಹೋಗ್ತಾ ಇದ್ದೀವಿ. ಬಿಡದಿಲಿ ತಟ್ಟೆ ಇಡ್ಲಿ ತಿನ್ನೋಣ ಅಂದ್ಬಿಟ್ಟು ತುಂಬಾ ಫೇಮಸ್ ಇದೆ. ತುಂಬಾ ವಿಡಿಯೋಸ್ಗಳಲ್ಲಿ ನೋಡಿದ್ದೆ ನಾನು. ಸೊ ನಾನು ಒಂದ್ಸಲ ಹೋಗ್ಬೇಕು ಹೋಗ್ಬೇಕು ಅಂತ ಹೇಳ್ತಾ ಇರ್ತಿದ್ದೆ ವೈಫ್ ಹತ್ರ. ಸೊ ಇವತ್ತು ಟೈಮ್ ಬಂತು, ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಇವಾಗ ನಾವ್ ಎಲ್ಲಿದ್ದೀವಿ ಕೇಳಿದ್ರೆ,
ಇವಾಗ ನಾವು ನಾ ಮೈಸೂರು ನೈಸ್ ರೋಡ್ ಅಂತ ಅನ್ಕೋತೀವಿ, ಅಲ್ಲಿದ್ದೀವಿ. ಆ, ಬೆಳಿಗ್ಗೆ ಆಕ್ಚುಲಿ ಫೈವ್ ತರ್ಟಿಗೆ ಬಿಡ್ಬೇಕಿತ್ತು. ನಾನು, ನನ್ನ ತಮ್ಮ ಮತ್ತೆ ಇವರು ಹೋಗ್ತಾ ಇರೋದು. ಪ್ಲಾನ್ ಇರೋದು ಫೈವ್ ತರ್ಟಿ ಅಲ್ವಾ? ಸೊ ಇವರು ಇಬ್ರು ಎದ್ದಿದ್ರು ಫೈವ್ ಓ ಕ್ಲಾಕಿಗೆ ಹೋಗೋಣ ಅಂತ ಹೇಳಿ. ನನ್ಗೆ ಹೇಳೋಕ್ ಆಗ್ಲಿಲ್ಲ, ಎಬ್ಸಿದ್ರು. ಸ್ವಲ್ಪ ಏನೋ ಹೆಡ್ಏಕ್ ಇತ್ತು. ಬೆಳಗ್ ಬೆಳಗ್ಗೆ ಎದ್ದೇಳ ಎದ್ದು ಅಭ್ಯಾಸ ಇಲ್ವಲ್ವಾ, ಅಷ್ಟು ಬೆಳಗ್ಗೆ ಬೆಳಗ್ಗೆ ಎಲ್ಲ ಹೇಳಕ್ಕೆ ಏನು ನಿದ್ದೆನೇ ಆಗ್ತಾ ಇರ್ಲಿಲ್ವಾ, ಆಗ್ತಾ ಇರ್ಲಿಲ್ಲ. ಅದಕ್ಕೆ ಆಗ್ಲಿಲ್ಲ ಹೇಳಕ್ಕೆ. ಅದಕ್ಕೆ ಇವತ್ತು ಪ್ಲಾನ್ ಇತ್ತಲ್ವಾ ಫೈವ್ ಓ ಕ್ಲಾಕಿಗೆ, ಸೊ ಪ್ಲಾನ್ ಡ್ರಾಪ್ ಆಯ್ತು. ಎದ್ದಿದ್ದು ಎಂಟು ಗಂಟೆಗೆ. ಎಂಟು ಗಂಟೆಗೆ ಎದ್ದು ಮನೆ ಕೆಲಸ ಮಾಡಿ ಇವಾಗ ಹೊರಟಿದೀವಿ ನಾವು. ಆಲ್ಮೋಸ್ಟ್ ಬಂದಿದ್ದೀವಿ ನೈಸ್ ರೋಡ್ ಅಂತಂದ್ರೆ ಆಯ್ತು, ಒನ್ ಅವರ್ ಮೇಲೆ ಆಯ್ತು ಬಂದು. ಇನ್ನು ಮೂವತ್ತು ನಿಮಿಷ ತೋರಿಸ್ತಾ ಇದೆ. ರೀಚ್ ಆಗ್ತೀವಿ, ನೋಡ್ಬೇಕು. ಏನೋ ತುಂಬಾ ಫೇಮಸ್ ಅಂತಪ್ಪ, ನಾನು ವ್ಲಾಗ್ ನೋಡಿದೀನಿ, ಸುಮಾರು ಸುಮಾರು ಜನ ಮಾಡಿರೋದು. ಏನೋ ಇಡ್ಲಿ ಮೇಲೆಲ್ಲ ಬೆಣ್ಣೆ ಎಲ್ಲ ಹಾಕ್ಬಿಟ್ಟು ಕೊಡ್ತಾರಂತೆ. ನೋಡ್ಬೇಕು, ಟ್ರೈ ಮಾಡ್ಬೇಕು. ನಮ್ ಕಡೆನೂ ಮಾಡ್ತಾರೆ, ನಮ್ ಕಡೆ ಒಂದು ಫೇಮಸ್ ಇದೆ ಒಂದು ತಟ್ಟೆ ಇಡ್ಲಿ ಸ್ಟಾಲು. ಇಲ್ಲಿ ನೋಡೋಣ, ಅಲ್ಲಿ ತರಾನೇ ಸಿಗತ್ತಾ ಏನ್ ಇಲ್ಲಿ ಸ್ವಲ್ಪ ಚೇಂಜ್ ಇದೆಯಾ ಅಂತ ಹೇಳಿ. ಆ, ಚೆನ್ನಾಗಿದೆ ವೆದರ್ ಬೆಂಗಳೂರಲ್ಲಿ. ಇವಾಗ ಮಳೆ ಬರ್ತಾ ಇದೆ, ನೀವು ನೋಡ್ಬಹುದು. ಫುಲ್ ಮೋಡ ಎಲ್ಲ ಗ್ರೀನ್ ಆಗಿ ಕಾಣಿಸುತ್ತೆ. ಈ ಟೈಮಲ್ಲಿ, ಮಾನ್ಸೂನ್ ಟೈಮಲ್ಲಿ ಆಕ್ಚುಲಿ ಟ್ರಿಪ್ ಮಾಡ್ಬೇಕು ಅಂದ್ರೆ ರೋಡ್ ಟ್ರಿಪ್ ಮಾಡ್ಬೇಕು. ಸುಮ್ನೆ ಹೋಗ್ತಾನೆ ಇರ್ಬೇಕು, ಎಲ್ಲಿ ಹೋಗುತ್ತೋ ಹೋಗ್ಲಿ, ರೋಡ್ ಹೋಗ್ತಾ ಇರ್ಬೇಕು. ಪೆಟ್ರೋಲ್ ಇರ್ಬೇಕು, ಮತ್ತೆ ಟೋಲಿಗೆ ಕಟ್ಟಾಗುವಂಥದ್ದು ಫಾಸ್ಟ್ ಆಗಿ ರೀಚಾರ್ಜ್ ಇರ್ಬೇಕು ಅಷ್ಟೇ. ಇದ್ರೆ ಎಲ್ಲಾದ್ರೂ ಹೋಗ್ಬೋದು ನಾವು, ಚೆನ್ನಾಗಿರತ್ತೆ. ನಂಗಂತೂ ಇಷ್ಟ ಟ್ರಾವೆಲ್ ಮಾಡೋದು.
ರೋಡಲ್ಲಿ ಹೋಗ್ತಾ ಇದ್ರೆ ರೋಡಲ್ಲಿ ಹೋಗ್ತಾನೆ ಇರ್ಬೇಕು. ಒಂದಿನ ನಾವು ರೋಡಲ್ಲಿ ಬರ್ತೀವಿ ಅಷ್ಟೇ ದುಡ್ಡು.
ಏ ಹಂಗಲ್ಲ ನಾನ್ ಹೇಳಿರೋದು. ಇಲ್- ಇವಾಗ ನೋಡಿ, ನಾವು ದುಡಿತೀವಿ ಅಂತಂದ್ರೆ ಏನ್ ಮಾಡ್ತೀವಿ ಅಲ್ವಾ? ಆ, ನಮ್ಮ ಖುಷಿ ಇಂಪಾರ್ಟೆಂಟ್ ಅಲ್ವಾ? ನಾನ್ ಹಂಗೆ ಹೇಳಿದ್ದು. ದುಡ್ಡು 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 ಎಲ್ಲ ರೋಡಲ್ಲಿ ಹಾಕ್ಬೇಕು ಅಂತ ಹೇಳಿಲ್ಲ. ಇರ್ಬೇಕು, ಸೇವಿಂಗ್ಸ್ ಇರ್ಬೇಕು. ಅದ್ರ ಜೊತೆಗೆ ಸ್ವಲ್ಪ ಹೊರಗಡೆ ಎಕ್ಸ್ಪ್ ನಾವು ಎಕ್ಸ್ಪ್ಲೋರ್ ಮಾಡಿದ್ರೆ ಚೆನ್ನಾಗಿರತ್ತೆ, ಮೈಂಡ್ ಕೂಡ ಫ್ರೆಶ್ ಆಗಿರತ್ತೆ. ಇಲ್ಲಿ ನೋಡಿ ಎಷ್ಟು ಗ್ರೀನ್ ಕಾಣ್ತಾ ಇದೆ ಅಂತಂದ್ರೆ, ಎಷ್ಟು ಖುಷಿ ಆಗ್ತಿದೆ ಅಂತಂದ್ರೆ ನೋಡೋಕೆ. ಈ ಟೈಮಲ್ಲಿ ನಮ್ಮೂರ್ ಕಡೆ ಹೋಗ್ಬೇಕು. ನಮ್ಮೂರು ಮಲೆನಾಡು ಆ ಸೈಡ್ ಅಲ್ವಾ, ಸಖತ್ತಿರತ್ತೆ, ಮಳೆ ಬೀಳ್ತಾ ಇರತ್ತೆ, ಹಂಚಿನ ಮನೆ, ಆ ಕಡೆ ನೀರು, ಏನು ಒಲೆಯಲ್ಲಿ ನೀರ್ ಕಾಯಿಸ್ತಿರ್ತಾರೆ. ವಾವ್, ಬೇರೆನೆ ಬೇರೆನೆ ಖುಷಿ ಗೊತ್ತಾ ಆ ಟೈ ಈ ಟೈಮಲ್ಲಿ ಹೋದ್ರೆ. ಸರಿ ಆಯ್ತು, ಇವಾಗ ಅಲ್ಲಿ ಹೋಗ್
ಇವಾಗ ನಾವು ನೈಸ್ ರೋಡಲ್ಲಿ ಇದ್ದೀವಿ. ಇಲ್ಲಿಂದ ಒಂದು ತರ್ಟಿ ಕಿಲೋಮೀಟರ್ ತೋರಿಸ್ತಿದೆ. ಆ, ನಾವು ಎಕ್ಸ್ಪ್ರೆಸ್ ವೇ ತಗೊಳಲ್ಲ, ಸರ್ವಿಸ್ ರೋಡಲ್ಲೇ ಹೋಗ್ಬೇಕು ಅನ್ಕೊಂತೀನಿ. ಸರ್ವಿಸ್ ರೋಡಲ್ಲಿ ಹೋದ್ರೆ ಮ್, ಏನು ಅಲ್ಲಿಂದ ಆ, ಒಂದು ಟ್ವೆಂಟಿ ಕಿಲೋಮೀಟರ್ ಅನ್ಕೊಂತೀನಿ. ಸೊ ಬನ್ನಿ ಹೋಗೋಣ, ತಟ್ಟೆ ಇಡ್ಲಿನ ಟ್ರೈ ಮಾಡೋಣ. ಬಿಡದಿ ತಟ್ಟೆ ಇಡ್ಲಿ, ಅದು ಯಾವುದೋ ಪರ್ಟಿಕ್ಯುಲರ್ ಹೋಟೆಲ್ ಅದು. ಮ್, ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ ನಿಮಗೆ, ಹೆಂಗಿರುತ್ತೆ ಟೇಸ್ಟು, ಏನೇನಿದೆ ಎಲ್ಲ ತೋರಿಸ್ತೀನಿ, ಬನ್ನಿ.
ಆಮೇಲೆ ಮತ್ತೆ ಯಾರ್ಯಾರು ನೀವು ಹೋಗಿದ್ದೀರಾ ಅನ್ನೋದನ್ನ ಕಮೆಂಟ್ ಮಾಡಿ, ಕಮೆಂಟ್ ಮಾಡ್ಬಿಟ್ಟು ಹೇಳಿ ಹೋಗಿದ್ದೀರಾ, ಯಾವಾಗ ಹೋಗಿದ್ದೀರಾ, ಹೇಗಿತ್ತು ನಿಮ್ದು ಎಕ್ಸ್ಪೀರಿಯನ್ಸು ಅಂತಾನೂ ಕಮೆಂಟ್ ಮಾಡ್ಬಿಟ್ಟು ಹೇಳಿ. ಸರಿ ಆಯ್ತು, ಅಲ್ಲಿ ಸಿಗ್ತೀವಿ. ಓಕೆ.
ಇವಾಗ ನೀವು ನೋಡ್ತಾ ಇರೋದು ಶ್ರೀ ಶಿವದರ್ಶನ ಶಶಿ ತಟ್ಟೆ ಇಡ್ಲಿ ಹೋಟೆಲ್ ಅಂತ. ಬಿಡದಿಲಿ ತುಂಬ ಫೇಮಸ್ ಇದೆ ಇದು. ಈ ಹೋಟೆಲ್ಗೆ ತುಂಬ ಜನ ಬರ್ತಿರ್ತಾರೆ. ಸೊ ಬೇರೆ ಬೇರೆಯವರ ವ್ಲಾಗಲ್ಲೂ ಕೂಡ ನಾನು ನೋಡಿದ್ದೆ. ಅದೇ ರೀಸನ್ಗೆ ನಾನು ಇದೇ ಹೋಟೆಲ್ನ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಹೋಗೋಣ ಅಂತ ಬಂದಿರೋದು. ಸೊ ಇವಾಗ ನೀವು ನೋಡ್ತಿರ್ಬೋದು ಅಲ್ಲಿ ಹೆಂಗೆ ಇವರು ಇಡ್ಲಿನ ಪ್ರಿಪೇರ್ ಮಾಡ್ತಾರೆ ಅಂದ್ಬಿಟ್ಟು. ಸೊ ಕೆಲಸದವರು ಇನ್ನು ಅವ್ರ ಓನರ್ ಕೂಡ ಅವ್ರ ಜೊತೆನೇ ಇದ್ದಾರೆ. ಅವರೇ ಓನರ್ ಅನಿಸುತ್ತೆ ನನಗೆ. ಇಲ್ಲಿ ನೋಡ್ಬೋದು ಯಾವ ಥರ ಅರೇಂಜ್ ಮಾಡ್ಕೊಂಡಿದ್ದಾರೆ ಹಾಕೊಡೋಕ್ಕೆ ಅಂದ್ಬಿಟ್ಟು. ಇದು ನಾವು ವೇಟ್ ಮಾಡ್ತಾ ಇದ್ವಿ ಆ್ಯಕ್ಚುಲಿ. ಸೊ ನಿಮಗೆ ಇಲ್ಲಿ ಏನೇನಿದೆ ಅಂತ ತಿಳ್ಕೊಬೇಕಂತ ಹೇಳಿದ್ರೆ ಈ ಮೆನುನ ನೋಡ್ಬೋದು. ಇದ್ರಲ್ಲಿ ನಾವು ಆರ್ಡ್ರ್ ಮಾಡಿರೋದು ತುಪ್ಪದ ಪುಡಿ ಇಡ್ಲಿ ಮತ್ತು ಇನ್ನೊಂದು ನಾರ್ಮಲ್ ಇಡ್ಲಿ, ಅದ್ರ ಮೇಲೆ ಬೆಣ್ಣೆ ಬೆಣ್ಣೆ ಹಾಕ್ಕೊಡ್ತಾರೆ. ಸೊ ಆ ಇಡ್ಲಿನ ತೊಗೊಂಡಿದ್ವಿ. ಇನ್ನೊಂದು ಮಸಾಲ ಇಡ್ಲಿ ಅಂತ ಬರುತ್ತೆ, ಅದು ನಾವು ಹೋಗೋ ಅಷ್ಟರಲ್ಲಿ ಖಾಲಿಯಾಗಿತ್ತು ಅಂತ ನಮ್ಗೆ ಅವ್ರು ಹೇಳಿದ್ರು. ಇಲ್ಲಿ ನೋಡ್ಬೋದು ನೀವು, ನಾನು ಕ್ಯೂ ಅಲ್ಲಿ ನಿಂತಿದ್ದೀನಿ. ಮತ್ತು ಈ ವಿಡಿಯೋ ಮಾಡ್ತಿರೋದು ನಮ್ಮ ವೈಫು, ಮತ್ತು ಅವ್ರ ತಮ್ಮ. ಅದೇ ಕೂತ್ಕೊಳ್ಳೋಕ್ಕೆ ನಮಗೆ ಸೀಟ್ ಬೇಕಲ್ವಾ, ಅದನ್ನು ಆಕ್ಯುಪೈ ಮಾಡಿಕೊಂಡು ಇಟ್ಕೊಂಡಿದ್ರು ಅಲ್ಲಿ. ಸೊ ನೋಡ್ಬೋದು ನೀವು ಎಷ್ಟೊಂದು ಜನ ಇದ್ದಾರೆ. ಮತ್ತು ಇಲ್ಲಿ ಎರಡು ಥರನೂ ಫೆಸಿಲಿಟಿ ಇದೆ. ಲೈಕ್ ನೀವು ಕೂತ್ಕೊಂಡು ತಿನ್ಬೋದು, ನಿಂತ್ಕೊಂಡು ತಿನ್ಬೋದು. ರೋಡ್ ಸೈಡಲ್ಲೇ ಇದೆ ಇದು. ಸೊ ನಿಮಗೆ ಬರ್ತಾನೆ ಆನ್ the way ಸಿಕ್ಬಿಡುತ್ತೆ ಬಿಡದಿ ಕಡೆ. ಸೊ ಏನೂ ಪ್ರಾಬ್ಲಮ್ ಇಲ್ಲ, ಒಳಗಡೆ ಹುಡ್ಕೊಂಡು ಹೋಗ್ಬೇಕು ಅಂತ ಏನಿಲ್ಲ. ಸೊ ಆಚೆಗಡೆ ಎಲ್ಲ ನೋಡಿದ್ರೆ ನಿಮಗೆ ಕಾರ್ ಪಾರ್ಕಿಂಗ್ ಕೂಡ ಇದೆ. ಸೊ ಕಾರ್ ಪಾರ್ಕಿಂಗ್ ಮಾಡ್ಕೊಬೋದು. ಸೊ ನಿಮಗೆ ಅಲ್ಲಿ ಗೈಡ್ ಮಾಡ್ತಾರೆ ಎಲ್ಲಿ ಕಾರ್ ನಿಲ್ಲಿಸ್ಬೇಕು ಅಂತ. ಸೊ ಅಲ್ಲಿ ಸೆಕ್ಯೂರಿಟಿ ಕೂಡ ಇದ್ದಾರೆ. ಎಷ್ಟೊಂದು ಜನ ಬೆಳಬೆಳಗ್ಗೆ ಇಡ್ಲಿ ತಿನ್ನೋಕ್ಕೋಸ್ಕರನೇ ಇಲ್ಲಿ ಬರ್ತಾರೆ. ಸೊ ಈ ಕಡೆ ನಿಮಗೆ ಕೈ ತೊಳೆಯೋಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ನಿಮಗೆ. ಮತ್ತು ಇಲ್ಲಿ ನೋಡ್ಬೋದು, ಟೀ ನಿಮ್ಗೆ ಇಲ್ಲೇ ಸಿಗುತ್ತೆ ಆಚೆಗಡೆನೆ. ಸೊ ಇದು ಕೂಡ ಅವ್ರದ್ದೇನೆ. ಸೊ ಇಷ್ಟೊಂದು ಫೆಸಿಲಿಟಿ ಮಾಡಿಕೊಟ್ಟಿದ್ದಾರೆ, ಪರವಾಗಿಲ್ಲ. ಇಲ್ಲಿ ಬಂದುಬಿಟ್ಟು ಆರಾಮಾಗಿ ಫ್ಯಾಮಿಲಿ ಜೊತೆ ಕೂತ್ಕೊಂಡು ಹೋಗ್ಬೋದು. ಸೊ ನೋಡಿ ನೋಡ್ತಾ ನಮ್ಮದು ಇಡ್ಲಿನೂ ಕೂಡ ರೆಡಿ ಆಯಿತು. ಅವ್ರು ಹಾಕ್ತಾ ಇದ್ದಾರೆ ಇಡ್ಲಿನ. ಸೊ ನೋಡ್ಬೋದು ನೀವು, ನಾನು ಕ್ಯೂ ಅಲ್ಲಿ ನಿಂತಿದ್ದೀನಿ. ಬನ್ನಿ, ಆ ಇಡ್ಲಿನ ತಗೊಂಡು ಅದು ಹೆಂಗಿರುತ್ತೆ ಅಂತ ಟೇಸ್ಟ್ ಮಾಡಿಬಿಟ್ಟು ನಿಮಗೆ ಹೇಳ್ತೀವಿ ಹೆಂಗಿರುತ್ತೆ ಅಂತ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ನಾವು ಎರಡು ಪ್ಲೇಟ್ ಗೀ ಪುಡಿ ಇಡ್ಲಿನ ತೊಗೊಂಡಿದ್ವಿ ಸಿಂಗಲ್ಲು. ಇನ್ನೊಂದು ಇಡ್ಲಿ ಮತ್ತು ವಡೆ ತೊಗೊಂಡಿದ್ವಿ, ಅದ್ರ ಮೇಲೆ ಬೆಣ್ಣೆ ಹಾಕ್ಸ್ಕೊಂಡಿದ್ವಿ. ಬೆಣ್ಣೆ ಹಾಕಿ ಕೊಡ್ತಾರೆ ಅವರೇನೆ. ಸೊ ಬನ್ನಿ, ಇವಾಗ ನಮ್ಮ ವೈಫು ಇದನ್ನು ಟೇಸ್ಟ್ ಮಾಡ್ತಾರೆ ಗೀ ಪುಡಿ ಇಡ್ಲಿನ, ನೋಡೋಣ ಅವ್ರ ರಿಯಾಕ್ಷನ್ನು. ಸೊ ಅವ್ರು ಅದನ್ನು ತಿಂದ್ಬಿಟ್ಟು ಹೇಳಿದ್ದು ಚೆನ್ನಾಗಿದೆ ಅಂತಲೇ ಹೇಳಿದ್ರು, ಅವ್ರಿಗೆ ಇಷ್ಟ ಆಯಿತು. ಇವಾಗ ನಾನು ಟೇಸ್ಟ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಇಲ್ಲಿ ನೋಡಿ ಎಷ್ಟು ಜ್ಯೂಸಿ ಜ್ಯೂಸಿ ಆಗಿದೆ ಅಂತ ಹೇಳಿದ್ರೆ, ಅಂದರೆ ಅದು ಫುಲ್ ಗೀನೇ ಹಾಕಿದ್ರು ಅದರೊಳಗಡೆ. ಸೊ ಬನ್ನಿ ಟೇಸ್ಟ್ ಮಾಡೋಣ, ಟೇಸ್ಟ್ ಮಾಡಿಬಿಟ್ಟು ನೋಡೋಣ ಹೆಂಗಿರುತ್ತೆ ಅಂದ್ಬಿಟ್ಟು. ಸೊ ಗೀ ಪುಡಿ ಇಡ್ಲಿ ನನ್ನ ವೈಫ್ ಟೇಸ್ಟ್ ಮಾಡಿದರು, ನಾನು ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿತ್ತು. ಇವಾಗ ನಾರ್ಮಲ್ ಸಾಗು ಜೊತೆ ಟೇಸ್ಟ್ ಮಾಡಿದ್ರು ಕೂಡ ಸೂಪರ್ ಆಗಿದೆ ಮಾತ್ರ, ತುಂಬಾ ಇಷ್ಟ ಆಯಿತು ಇಡ್ಲಿ ಮಾತ್ರ. ಸೊ ಒಂದು ನಾವು ಸದ್ಯಕ್ಕೆ ಇದಿಷ್ಟೇ ಸಾಕು ಅಂತ ತೊಗೊಂಡಿದ್ವಿ. ಆಮೇಲೆ ಅನಿಸ್ತು ನಮಗೆ ಆ ಟೇಸ್ಟ್ಗೆ ಇನ್ನೊಂದು ಸಲ ತಿನ್ನಬೇಕು ಅಂತ ಇನ್ನೂ ಸೇಮ್ ರಿಪೀಟ್ ಆರ್ಡರ್ ಮಾಡಿದ್ವಿ. ಇವಾಗ ನೀವು ನೋಡ್ತಾ ಇರೋದು ಇಡ್ಲಿ ತಿಂದ್ವಿ. ಬಿಡದಿಗೆ ಹೋಗ್ಬಿಟ್ಟು ಇಡ್ಲಿ ತಿನ್ನಬೇಕು ಅಂತ ತುಂಬ ದೊಡ್ಡ ಆಸೆ ಇತ್ತು. ಬೇರೆಯವ್ರದ್ದೆಲ್ಲ ವೀಡಿಯೋಸ್ ನೋಡಿಬಿಟ್ಟು ಅದನ್ನೇ ನಮ್ಮ ವೈಫ್ ಹತ್ರನೂ ಹೇಳ್ತಾ ಇದ್ದೆ, ಹೋಗ್ಬಿಟ್ಟು ತಿನ್ನಬೇಕು ಅಂತ. ಸೊ ಆ ಆಸೆನೂ ಪೂರೈಸ್ತು. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ನಾನು ನಿಮ್ಗೆ ರೆಕಮೆಂಡ್ ಮಾಡ್ತೀನಿ, ಹೋಗ್ಬಿಟ್ಟು ಒಂದ್ಸಲ ಎಕ್ಸ್ಪೀರಿಯೆನ್ಸ್ ಮಾಡ್ಕೊಂಬನ್ನಿ, ತುಂಬ ಚೆನ್ನಾಗಿದೆ. ಸೊ ನಿಮಗೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಸೊ thank you ಎಲ್ರಿಗೂ ಇಲ್ಲಿ ತನಕ ವ್ಲಾಗ್ ನೋಡಿದ್ದಕ್ಕೆ. ಸೊ ನಾವಿವಾಗ ಮನೆ ಕಡೆ ಹೊರಟಿದ್ದೀವಿ. ಸೊ ನಿಮಗೆ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ ಅಷ್ಟೇ, ಬಿಡದಿ ಇಡ್ಲಿ ತಿನ್ನಬೇಕು ಅಂತಿದ್ದವರು ಆ ಹೋಟೆಲ್ಗೆ ಹೋಗಿ ಎಕ್ಸ್ಪೀರಿಯೆನ್ಸ್ ಮಾಡಿ ತಿನ್ನಿ. ಮತ್ತು ನಮ್ಮ ವೀಡಿಯೋಸ್ ಕೂಡ ನೋಡ್ತಿದ್ದವರು ರೆಗ್ಯುಲರಾಗಿ ಕಮೆಂಟ್ ಮಾಡಿ, ನೀವೇನಾದರೂ ಹೋಗಿದ್ದರೆ ಅಲ್ಲಿ ಆಲ್ರೆಡಿ ವಿಸಿಟ್ ಮಾಡಿದರೆ ನಿಮ್ಮ ಎಕ್ಸ್ಪೀರಿಯೆನ್ಸ್ ಹೆಂಗಿತ್ತು ಅಂತ. ಹೊಸಬ್ರೇನಾದರೂ ವೀಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಸಿಗೋಣ ಇನ್ನೊಂದು ವೀಡಿಯೋ ಜೊತೆಗೆ ಇನ್ನೊಂದು ಸಲ. ಅಲ್ಲಿ ತನಕನೂ ಬಾಯ್ ಬಾಯ್.